ಜನಸಾಮಾನ್ಯರು ತಮ್ಮ ಪಹಣಿ ಪತ್ರಿಕೆಯ ಹನ್ನೊಂದು ಇ ನಕ್ಷೆಗಾಗಿ ಇಲ್ಲವೇ ಪೋಡಿಗಾಗಿ ಹಣ ಭರಣ ಮಾಡಿ ಅರ್ಜಿ ಸಲ್ಲಿಸಿರುವಾಗ ನಕ್ಷೆ ಇಲ್ಲವೆಂದು ಸರ್ವೆ ಇಲಾಖೆ ಅರ್ಜಿ ವಿಲೆಗೆ ತರುವುದು ಖಂಡನೀಯ ಎಂದು ದಿವಂಗತ ದೇವರಾಜ ಅರಸು ವಿಚಾರ ವೇದಿಕೆಯ ಅಧ್ಯಕ್ಷ ಅನಂತ ನಾಯ್ಕ್ ಹೇಳಿದ್ದಾರೆ. ಪಟ್ಟಣದಲ್ಲಿ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿದ ಅನಂತ ನಾಯ್ಕ್, ಇತ್ತೀಚಿನ ವರ್ಷಗಳಲ್ಲಿ ಭೂಮಾಪನ ಮತ್ತು ಭೂ ದಾಖಲೆಗಳ ಕಚೇರಿಗೆ ಜನಸಾಮಾನ್ಯರು ತಮ್ಮ ಭೂಮಿಯ ಪಹಣಿ ಪತ್ರಿಕೆ ಪೋಡಿಗಾಗಿ ಇಲ್ಲವೇ ಹನ್ನೊಂದು ಇ ನಕ್ಷೆಗಾಗಿ ಹಣ ಭರಣ ಮಾಡಿ ಅರ್ಜಿ ಸಲ್ಲಿಸಿರುವಾಗ ಸರ್ವೆ ಇಲಾಖೆ ನಕ್ಷೆ ಇಲ್ಲವೆಂದು ಅರ್ಜಿದಾರರ ಅರ್ಜಿಯನ್ನ ಕಾಲಮಿತಿಗೆ ಒಳಪಡಿಸಿ ವಿಲೆಗೆ ತರುವುದು ಅತ್ಯಂತ ಖಂಡನೀಯ. ಅರ್ಜಿದಾರರು ಇಲಾಖೆಗೆ ಕಟ್ಟಿದ ಹಣಕ್ಕೆ ಬೆಲೆ ಇಲ್ಲವೇ ಎಂದು ಅನಂತ ನಾಯ್ಕ್ ಹೆಗ್ಗಾರ್ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ.
ಅರ್ಜಿ ತಗೊಂಡ್ರು ಅದಕ್ಕೆ ಕಾಲಮಿತಿ ಇಡುವುದಿಲ್ಲ ಅವರು. ಯಾವ್ದು ಹೇಳಿ, ಪುನರ್ ನಿರ್ಮಾಣಕ್ಕೆ, ನಕ್ಷೆ ನಿರ್ಮಾಣಕ್ಕೆ ಇವರ ಹತ್ರ ಅರ್ಜಿ ತಗೊಳ್ತಾರೆ, ಅದಕ್ಕೆ ಕಾಲಮಿತಿ ಇಲ್ಲದೆ ಆರು ತಿಂಗಳ ಮೂರು ತಿಂಗಳ ವರ್ಷ ಆದರೂ ಮಾಡೋದಿಲ್ಲ. ಮತ್ತೆ ಅದಕ್ಕೆಲ್ಲ ರೀತಿ ವ್ಯವಸ್ಥೆನ ಅವರಿಂದ ಬಳಸ್ಕೊಳ್ತಾರೆ. ಯಾರಿಂದ? ಪುನರ್ನಿರ್ ಇದು ಪುನರ್ನಿರ್ಮಾಣ ಮಾಡೋದು ಅರ್ಜಿದಾರನ ಕೆಲಸ ಅಲ್ಲ, ಅದು ಅದು ಇಲಾಖೆ ಕೆಲಸ. ಪತ್ತೆ ಹಚ್ಚಬಹುದು ಅಥವಾ ನಕ್ಷೆ ಎಲ್ಲಿದೆ ಪತ್ತೆ ಹಚ್ಚಬೇಕಾದಿರ್ಬೋದು, ನಿರ್ಮಾಣ ಮಾಡೋದಿರ್ಬೋದು ಅಥವಾ ರಕ್ಷಣೆ ಮಾಡಬೇಕಾದ ಇಲಾಖೆ ಕೆಲಸ ಹೊರತು ಜನಸಾಮಾನ್ಯ ಕೆಲಸ ಅಲ್ಲ ಅನ್ನೋದು ವೇದಿಕೆಯ ಅಭಿಪ್ರಾಯ. ಹಾಗಾಗಿ ಜನಸಾಮಾನ್ಯ ಅನುಕೂಲ ಆಗಲಿ ಅಂತ ಈ ಒಂದು ಮನವಿಯನ್ನು ನಾವು ಸಾರ್ವಜನಿಕರ ಹಿತಾಸಕ್ತಿಯಿಂದ ಒಂದು ಬೇಡಿಕೆ ಇಟ್ಟಿದ್ವಿ.
ಈಗ ನಕಾಶೆ ಒಂದು ಬೇಕಾದ ಸಂದರ್ಭದಲ್ಲಿ ಅವರು ಹುಡುಕುವಂತ ಪ್ರಯತ್ನನೂ ಮಾಡುವುದಿಲ್ವ ಅಥವಾ ಯಾವ ರೀತಿ ಅಂತ ಉತ್ತರ ಕೊಡ್ತಾರೆ?
ಅದು ಏನಂತ ಗೊತ್ತಾಗೋದಿಲ್ಲ, ಅವರು ನಕ್ಷೆ ಇಲ್ವೋ ನಕ್ಷೆ ಇದ್ದು ಪ್ರಯತ್ನ ಮಾಡಿದ್ರು ಗೊತ್ತಾಗ್ತಾ ಇಲ್ಲ. ಆದ್ರೆ ನಕ್ಷೆ ನಿರ್ಮಾಣ ಮಾಡೋದಕ್ಕೆ ಯಾವಾಗ ಮೊದಲು ಏನೋ ಒಂದು ರೆವೆನ್ಯೂ ನಕ್ಷೆ ಅಥವಾ ಪೋಡಿಗಾಗಿ ಅರ್ಜಿ ಸಲ್ಲಿಸಿದ್ದಾನಲ್ಲ ಅವನಿಂದ ಅರ್ಜಿ ತಗೊಳ್ಬಾರ್ದು, ಅದು ಇಲಾಖೆ ಮಾಡೋ ಕೆಲಸ ಅಂತೇಳಿ ನಮ್ಮ ಅಭಿಪ್ರಾಯ.
ಏನಾದ್ರೂ ಈಗ ಎಲ್ಲ ಕಡೆ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಿಂದ ಜನರ ಒಂದು ಆರೋಪ ಇದೆ. ಈ ಒಂದು ವಿಚಾರದಲ್ಲೂ ಕೂಡ ಏನಾದರೂ ಈ ಭ್ರಷ್ಟಾಚಾರ ಏನಾದ್ರು ಕಂಡು ಬಂದಿದೆ ನಿಮಗೆ?
ಹೌದು, ಅದು ಸತ್ಯ. ಅದು ಭ್ರಷ್ಟಾಚಾರ ನಡೀತದೆ ಎಲ್ಲ ಗೊತ್ತಾಗ್ತದೆ ನಮಗೆ. ಮತ್ತೇನಂದ್ರೆ ಇವತ್ತು ಭ್ರಷ್ಟಾಚಾರ ಸಾಂಕ್ರಾಮಿಕ ರೋಗ ಆಗ್ಬಿಟ್ಟಿದೆ. ಇವತ್ತು ಯಾವುದು ಸತ್ಯ ಹೇಳಬೇಕು ಅಂದ್ರೆ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಆಳ್ತದೆ ಎಂಬುದಕ್ಕಿಂತ ಅಧಿಕಾರಿಶಾಹಿ ಪ್ರಭುತ್ವನೇ ಆಳ್ತಾ ಇದೆ.
ಭೂ ದಾಖಲೆಗಳ ಕಚೇರಿಯಲ್ಲಿ ಪಹಣಿ ಪತ್ರಿಕೆಗೆ ಸಂಬಂಧಪಟ್ಟ ಕೆಡಿಟಿ ಮತ್ತು ನಕ್ಷೆ ಇರಬೇಕು. ಆ ನಕ್ಷೆ ಮತ್ತು ಕೆಡಿಟಿಗೆ ಅನುಗುಣವಾಗಿ ಪಹಣಿ ಪತ್ರಿಕೆ ಇರಬೇಕೆನ್ನುವುದು ಕಂದಾಯ ಇಲಾಖೆಯ ನಿಯಮಾವಳಿ. ಜನಸಾಮಾನ್ಯರು ತಮ್ಮ ಪಹಣಿ ಪತ್ರಿಕೆ ಮತ್ತು ಕೆಡಿಟಿ ಇಟ್ಟು ಹನ್ನೊಂದು ಈ ನಕ್ಷೆ ಇಲ್ಲವೇ ಪೋಡಿಗಾಗಿ ಅರ್ಜಿ ಸಲ್ಲಿಸುವಾಗ ಕ್ಷೇತ್ರಕ್ಕೆ ಅನುಗುಣವಾಗಿ ಪ್ರತಿಯೊಂದು ಪಹಣಿಗೆ ಕನಿಷ್ಠ ಸಾವಿರದ ಇನ್ನೂರು ರೂಪಾಯಿಯಿಂದ ಹಿಡಿದು ಹೆಚ್ಚುವರಿ ಹಣವನ್ನ ಸಹ ಇಲಾಖೆ ಭರಣ ಮಾಡಿಸಿಕೊಳ್ಳುತ್ತದೆ. ಸರ್ವೆ ಕಾರ್ಯವನ್ನ ಕಾಲಮಿತಿಗೆ ಒಳಪಡಿಸಿ ಕಾಲಮಿತಿ ಮೀರಿದ ನಂತರ ನಕ್ಷೆ ಇಲ್ಲವೆಂದು ಅರ್ಜಿದಾರರ ಅರ್ಜಿಯನ್ನು ವಿಲೆಗೆ ತರುವುದು ಯಾವ ನ್ಯಾಯ ಎಂದು ಕಿಡಿಕಾರಿದರು.
ಜನಸಾಮಾನ್ಯರು ಸರ್ವೆ ಇಲಾಖೆಯಲ್ಲಿ ಪೋಡಿಗಾಗಿ ಇಲ್ಲವೇ ಲೆವೆನಿ ನಕ್ಷೆಗಾಗಿ ಅರ್ಜಿ ಸಲ್ಲಿಸಿದಾಗ ಕಾಲ ಮಿತಿ ಒಳಪಡಿಸಿ ಸರ್ವೆ ನಕ್ಷೆ ಇಲ್ಲದೇ ಇದ್ದರೆ ಅವರು ಅರ್ಜಿಯನ್ನು ವಿಲೆಗೆ ತರ್ತಾರೆ. ಜನಸಾಮಾನ್ಯರು ಕಟ್ಟಿದ ಒಂದೂವರೆ ಸಾವಿರ ರೂಪಾಯಿನಿಂದ ಹಿಡಿದು ಕ್ಷೇತ್ರಕ್ಕೆ ಅನುಗುಣವಾಗಿ ವಿವಿಧ ಅಮೌಂಟನ್ನು ತುಂಬುತ್ತಾರೆ. ಇದಕ್ಕೆ ಬೆಲೆ ಇಲ್ಲವೇ ಅನ್ನೋದು ನಮ್ಮ ಒಂದು ಕೂಗು.
ಯಾಕೆಂದ್ರೆ ಇವರು ಮಾಡಬೇಕಾದ ಇವ್ರ ಇಲಾಖೆ ಇವ್ರ ಇಲಾಖೆಯಲ್ಲೇ ಸರ್ವೆ ಇಲಾಖೆಯಲ್ಲೇ ನಕಾಶೆ ನಕ್ಷೆ ಸಿಗಬೇಕೆ ಹೊರತು ಬೇರೆ ಇಲಾಖೆಯಲ್ಲಿ ಸಿಗುತ್ತಿಲ್ಲ ಅಥವಾ ಮಾರ್ಕೆಟ್ನಲ್ಲೂ ಸಿಗುವಂಥ ವಸ್ತು ಅಲ್ಲ ಅದು. ಅದನ್ನು ಬಿಟ್ಟು ಅರ್ಜಿಯನ್ನು ವಿಲೆಗೆ ತರ್ತಾರೆ. ಮತ್ತು ನಕ್ಷೆ ನಿರ್ಮಾಣಕ್ಕೆ ಅವರ ಹತ್ರ ಅರ್ಜಿ ತೆಗೆದುಕೊಂಡು ಅಲ್ಲಿ ಮುಂದೆ ಆಗಬೇಕಾದ ಕಾರ್ಯಗಳಿಗೆ ಎಲ್ಲ ಅವರನ್ನೇ ಗುರಿ ಮಾಡಿ ಈ ರೀತಿ ವ್ಯವಸ್ಥೆ ತರುತ್ತಿರುವುದು ಅದು ಅತ್ಯಂತ ಬೇಸರ ಸಂಗತಿ. ಆದ್ರಿಂದ ಅವರ ಅರ್ಜಿಯನ್ನು ಮತ್ತೆ ಲೆವೆನಿ ನಕ್ಷೆ ಅಥವಾ ಪೋಡಿ ಮಾಡ್ಕೊಳ್ಬೇಕಂದ್ರೆ ಮತ್ತೆ ಹಣವನ್ನು ಕಟ್ಟು ಮತ್ತೆ ಅರ್ಜಿ ತಗೊಳ್ಳೋದು ಇದು ಸರಿಯಲ್ಲ. ಹಾಗೆ ಮೊದಲು ಏನು ತುಂಬಿದ್ರಲ್ಲ ಅದೇ ಅರ್ಜಿಯನ್ನು ಊರ್ಜಿತ ಇಟ್ಟು ಜನಸಾಮಾನ್ಯರಿಗೆ ನ್ಯಾಯ ಕೊಡಬೇಕು, ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳಿ ನಾವು ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರಿಗೂ ಹಾಗೂ ಕನ್ ಸರ್ವೆ ಇಲಾಖೆ ಆಯುಕ್ತರಾದ ಆಯುಕ್ತರಿಗೂ ಲಿಖಿತ ಮನವಿಯನ್ನು ಮಾಡಿಕೊಳ್ಳಲಾಗಿದೆ.
ಸಚಿವರು ಈ ಬಗ್ಗೆ ಗಮನಹರಿಸಿ ಇಲಾಖೆಯ ಇಂತಹ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಿ ಜನತೆಯ ಮನೆ ಮನಗಳಲ್ಲಿ ಚಿರಸ್ಥಾಯಿ ಆಗಬೇಕು. ಇಲಾಖೆಗೆ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳು ಇಲಾಖೆಯಿಂದಲೇ ಪೂರೈಕೆಯಾಗಬೇಕು. ಅರ್ಜಿದಾರರು ಪೋಡಿ ಇಲ್ಲವೇ ಹನ್ನೊಂದು ಇ ನಕ್ಷೆಗಾಗಿ ಅರ್ಜಿ ಸಲ್ಲಿಸಿದಾಗ ನಕ್ಷೆ ಇಲ್ಲದ ಪಕ್ಷದಲ್ಲಿ ಇಲಾಖೆ ಕಾಲಾವಕಾಶ ತೆಗೆದುಕೊಂಡು ಅರ್ಜಿದಾರರ ಅರ್ಜಿಯನ್ನ ಊರ್ಜಿತ ಇಟ್ಟು ನಕ್ಷೆ ನಿರ್ಮಾಣ ಮಾಡಿ ಇಲ್ಲವೇ ನಕ್ಷೆ ಪತ್ತೆ ಹಚ್ಚಿ ಜನಸಾಮಾನ್ಯರಿಗೆ ಸಾಮಾಜಿಕ ನ್ಯಾಯ ಒದಗಿಸಬೇಕೆಂದು ಉತ್ತರ ಕನ್ನಡ ಜಿಲ್ಲಾ ದಿವಂಗತ ಡಿ ದೇವರಾಜು ಅರಸು ವಿಚಾರ ವೇದಿಕೆ Honnavara ಸಾರ್ವಜನಿಕವಾಗಿ ಆಗ್ರಹಿಸುತ್ತದೆ. ಈ ಕುರಿತು ಮಾನ್ಯ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಮತ್ತು ಸರ್ವೆ ಇಲಾಖೆ ಆಯುಕ್ತರಿಗೆ ಲಿಖಿತ ಮನವಿ ಸಲ್ಲಿಸಲಾಗುವುದೆಂದು ವೇದಿಕೆ ಅಧ್ಯಕ್ಷ ಅನಂತನಾಯ್ಕ ಹೆಗ್ಗಾರ್ ತಿಳಿಸಿದ್ದಾರೆ. Nagaraja Naik, Nudisiri news, Honnavara.